ಗುರುಜಿ ಒಬ್ರು ಕಾಲರ್ ಇದ್ದಾರೆ, ಮಾತನಾಡೋಣ. ನಮಸ್ಕಾರ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಸುಜಾತ ಅಂತ.
ಎಲ್ಲಿಂದ ಕರೆ ಮಾಡ್ತಿರೋದು?
ನಾವು ನೆಲಮಂಗಲದಿಂದ ಮಾತಾಡ್ತಾ ಇರೋದು.
ಹಾ, ಗುರುಜಿ ಇದ್ದಾರೆ, ಮಾತನಾಡಿ.
ಹಲೋ,
ನಮಸ್ತೆ ಗುರುಜಿ.
ನಾರಾಯಣ. ಹೇಳಮ್ಮ ಸುಜಾತ, ಏನು ಓದಿದ್ಯಾ?
ನಾವು ಟೆಂತ್ ಓದಿದ್ದೀವಿ ಗುರುಜಿ.
ಓಕೆ, ಏನಾಗಬೇಕಿತ್ತು?
ಗುರುಜಿ, ನಮಗೆ ಮಕ್ಕಳಾಗಿಲ್ಲ.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
ಅಲ್ಲೇ ಹನ್ನೆರಡು ವರ್ಷ ಆಯ್ತು ಗುರುಜಿ.
ಎಷ್ಟು?
ಹನ್ನೆರಡು ವರ್ಷ.
ಹ್ಞೂ.
ಮತ್ತೆ ನಮ್ಮ ತಂದೆ ಮತ್ತೆ ನಮ್ಮ ಅಣ್ಣ ಇಬ್ರು ತೀರ್ಕೊಂಡ್ಬಿಟ್ರು.
ಯಾವಾಗ?
ಮೊನ್ನೆ ಡೀಸೆಂಟ್ ಆಗಿ ಇಪ್ಪ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಅಣ್ಣ ತೀರ್ಕೊಂಡ್ರು.
ಹ್ಞೂ.
ಮತ್ತೆ ನಮ್ಮ ತಂದೆ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ನಮ್ಮ ತಂದೆ ತೀರ್ಕೊಂಡ್ಬಿಟ್ರು.
ಎಷ್ಟು ತಿಂಗಳು ವ್ಯತ್ಯಾಸ ಆಯಿತು?
ಎರಡೆರಡು ತಿಂಗಳು ಗುರುಜಿ.
ನಿಮ್ಗೆ ಹೇಗನ್ನಿಸ್ತು? ಏನಿದು ವಿಚಿತ್ರ ಅನ್ನಿಸ್ತಾ ಅಥವಾ ಏನೋ ಇದೆ, ಏನೋ ಆಗಿದೆ ಅನ್ನಿಸ್ತಾ, ಹೇಗನ್ನಿಸ್ತು?
ಏನು ಇದೆ ಅಂತಾನೆ ಗುರು.
ಓಕೆ, ನಿನ್ನ ನಕ್ಷತ್ರ ಏನು?
ನಮ್ದು ರೋಹಿಣಿ ನಕ್ಷತ್ರ.
ಸುಜಾತ ಯಾಕಾಯ್ತದು? ರೋಹಿಣಿಗೆ ಸುಜಾತ ಬರಲ್ವಲ್ಲ,
ಅದು ನಮ್ದು ಹುಟ್ಟಿರೋ ಡೇಟಿನ ಪ್ರಕಾರ ರೋಹಿಣಿ ನಕ್ಷತ್ರ ಬರುತ್ತೆ ಗುರುಜಿ.
ಮತ್ತು ಸುಜಾತ ಯಾಕಾಯಿತು ಅಂತ ಕೇಳ್ತೀನಿ. ನಿಮ್ಮ ಅಪ್ಪ ಅಮ್ಮ ಇಟ್ಟಿದ್ದ ಹೆಸರು ಇಷ್ಟಪಟ್ಟು ಹೇಗೆ?
ನಮ್ಮ ತಂದೆ ತಾಯಿ ತಂದೆ ತಾಯಿ ಇಟ್ಟಿದ್ದು.
ಓಕೆ, ನಿಮ್ಮ ಜಮೀನು ಎಷ್ಟಿದೆ ನಿಮಗೆ, ನಿಮ್ಮ ತಂದೆಗೆ?
ಹಾಂ. ನಮ್ಮ ತಂದೆಗೆ ಒಂದು ಎಂಟು ಒಂದು ಹತ್ತು ಎಕರೆ ಇತ್ತು, ಐತೆ ಗುರುಜಿ.
ಇದೆಯಾ ಈಗ ಇಲ್ವಾ?
ಐತೆ ಐತೆ ಗುರುಜಿ.
ಯಾರು ಮಾಡ್ತಾ ಇರೋದು?
ಯಾರು ಇಲ್ಲ ಗುರುಜಿ, ನಾವೇ ಇದ್ದೀವಿ ಇಲ್ಲಿ, ನಮ್ಮ ತಾಯಿ ಮನೆ ಇದ್ದೀವಿ ನಾವು.
ಅಲ್ಲ, ಜಮೀನು ಯಾರಮ್ಮ ಮಾಡ್ತಾ ಇರೋದು?
ನಾ ನಮ್ಮ ತಂದೆಯವ್ರು ಮಾಡ್ತಿದ್ರು ಇಷ್ಟ ತನಕ, ಇನ್ಮೇಲೆ ನಾವು ಮಾಡಬೇಕು ಗುರುಜಿ.
ಹಾಂ, ಓಕೆ. ಆ ಜಮೀನು ಸಂಪಾದನೆ ಮಾಡಿದ್ಯಾರು, ಅಪ್ಪನಾ ನಿಮ್ಮ ತಾತನಾ?
ನಮ್ಮ ತಾತ ಅವರು.
ಓಕೆ, ಅಲ್ಲಿ ದೇವ್ರ ಪೂಜೆ ಮಾಡ್ತಕ್ಕಂಥದ್ದು ನಿಮ್ಮ ಜಮೀನಲ್ಲಿ ನೋಡಿದ್ಯಾಮ್ಮ ನೀನು?
ಹೌದು ಗುರುಜಿ, ಮುನಿಯಪ್ಪ ಅಂತ ಇದೆ.
ಯಾವುದು?
ಮುನಿಯಪ್ಪ ಅಂತ.
ಸರಿ, ಏನು ಮಾಡ್ತೀರಾ ಅದಕ್ಕೆ?
ಗುರುಜಿ ಸಿಹಿ ಮಾಡ್ತಾರೆ ವರ್ಷ ವರ್ಷನೂ.
ಹ್ಞೂ, ಸತ್ತವರನ್ನ ಯಾರನ್ನ ಹಾಕಿದ್ರ ಭೂಮಿಯಲ್ಲಿ?
ಆ ಭೂಮಿಲಿ ಯಾರು ಹಾಕಿಲ್ಲ ಗುರುಜಿ.
ಓಕೆ, ಈಗ ವಿಚಾರ ಏನು ಅಂತಂದರೆ, ಇಲ್ಲಿ ಇವಳು ಹುಟ್ಟಿರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರ.
ಹ್ಞೂ.
ಹ್ಮ್
ಈ ರೋಹಿಣಿ ನಕ್ಷತ್ರ ಏನು ಅಂತಕ್ಕಂಥದ್ದು ಶ್ರೀಕೃಷ್ಣನ ನಕ್ಷತ್ರ ಅಂತ ತುಂಬ ಜನ ಇದನ್ನು ಹೇಳುವಂಥ ಸತ್ಯ ಕರೆಕ್ಟೇ. ಆದರೆ ಮನುಷ್ಯ ರೋಹಿಣಿಯಲ್ಲಿ ಹುಟ್ಟಿದ್ರೆ ಏನಾಗ್ತಾನೆ ಅಂದರೆ, ಭಗವಂತನಾಗಿ ಹುಟ್ಟಿದ್ದು ಶ್ರೀಕೃಷ್ಣ, ಮನುಷ್ಯನಾಗಿ ಹುಟ್ಟಿದ್ದು ಶ್ರೀರಾಮ.
ಹ್ಮ್ ಹ್ಮ್
ಮನುಷ್ಯನಾಗಿ ಹುಟ್ಟಿ ಭಗವತ್ಗೆ ಬಂದು ಪರಿವರ್ತನೆಯಾದರು ಶ್ರೀರಾಮ. ಶ್ರೀಕೃಷ್ಣ ಹುಟ್ಟುವಾಗಲೇ ತಾಯಿ ಗರ್ಭದಲ್ಲೇ ಭಗವಂತನಾಗಿ ಹುಟ್ಟಿದ.
ಹ್ಮ್
ಆದರೂ ಹುಟ್ಟುವ ಸಂದರ್ಭದಲ್ಲಿ ತಂದೆ ತಾಯಿ ಬಂಧನದಲ್ಲಿದ್ದರು.
ಈ ಮೆಸೇಜ್ ತಗೋಬೇಕು ನಾವು. ಶ್ರೀಕೃಷ್ಣ ಏನು ಅಂತ ಹೇಳ್ಕೊಡೋದು ಕೇಳೋದು ಬೇಡ. ಶ್ರೀಕೃಷ್ಣ ಜನ ಜನ್ಮ ಸಮಯದಲ್ಲಿ ತಂದೆ ತಾಯಿ ಎಲ್ಲಿದ್ರು? ಸಂಕಷ್ಟದಲ್ಲಿ, ಬಂಧನದಲ್ಲಿ ಇದ್ರು. ಅಂದರೆ ರೋಹಿಣಿ ನಕ್ಷತ್ರದ ಮಗು ಹುಟ್ಟಿದರೆ ಕುಟುಂಬ ವಂಶ ಏಳು ತಲೆಮಾರು ವಂಶದಿಂದ ಏಳು ನೂರು ವರ್ಷದಿಂದ ಕೂಡ ತಾಯಿ ಕಡೆ ಮೂರು ವಂಶ, ತಂದೆ ಕಡೆ ಮೂರು ವಂಶ, ಮಗು ಹುಟ್ಟಿದ್ದು ಒಂದು ವಂಶ, ಏಳು ವಂಶದ ಕತೆ ರೋಹಿಣಿ ನಕ್ಷತ್ರ ಅಟ್ಯಾಕ್. ಯಾರ್ಯಾರು? ಮಗುವಿನ ತಂದೆ ತಾಯಿ, ತಾತ ಅಜ್ಜಿ, ಅಪ್ಪನ ಅಪ್ಪ ಅಮ್ಮ, ಅಮ್ಮನ ಅಪ್ಪ ಅಮ್ಮ, ಸೋದರ ಮಾವ, ಇಷ್ಟು ಜನಕ್ಕೆ ಹಿಡ್ಕೊಂಡಿರುತ್ತದು. ಯಾರ್ಯಾರು ಎಲ್ಲೆಲ್ಲಿ ಯಾವ್ಯಾವ ಥರ ಸಾಯ್ತಾರೋ ಗೊತ್ತಿಲ್ಲ. ಆದರೆ ಈ ಒಂದು ನಕ್ಷತ್ರ ಹುಟ್ಟಿದ್ರೆ ಕುಟುಂಬವನ್ನು ಹೆಂಗೆ ಅಳ್ಳಾಡಿಸುತ್ತೆ ಅಂತ ಸತ್ಯ ಹೇಳ್ತಾ ಇಲ್ಲ. ಅಮ್ಮ, ಒಂದೊಂದು ವಿಚಾರ ಹೇಳ್ತಾ ಹೋದರೆ ಏನೇನೂ ಮೆಸೇಜ್ ಸಿಗ್ತಾ ಇಲ್ಲ ನಮ್ಮ ದೇಶ ಪ್ರಪಂಚಕ್ಕೆ. ಎಲ್ಲ ಬರೀ ಮಾಹಿತಿ, ಎಲ್ಲ ಬರೀ ಉಲ್ಟಾ ಪಲ್ಟಾ ಆಗೋದ್ಮೇಲೆ ಯಾಕೆ ಹಿಂಗಾಯ್ತು? ಇದೇ ಥರ ಎಷ್ಟು ಜನ ಅನುಭವಿಸ್ತಾ ಇಲ್ಲ. ಒಂದೇ ದಿನ ಇಬ್ಬರು ಸತ್ತೋಗ್ಬಿಟ್ರು, ಒಂದೇ ವರ್ಷದೊಳಗಡೆ ಇಬ್ಬರು ಸತ್ತರು. ಯಾರು ತಿಥಿ ಮಾಡೋದು ಇವಾಗ? ತಿಥಿ ಮಾಡೋಕ್ಕೆ ಸತ್ತಿರೋರು ಮೋಕ್ಷಕ್ಕೆ ದಾರಿ ಇಲ್ಲ, ಆ ಮಟ್ಟಕ್ಕಾಯ್ತು. ಯಾಕೆಂದ್ರೆ ಇಬ್ಬರು ಒಂದೇ ತಿಂಗಳಲ್ಲಿ ಹೋಗಿದ್ದಾರೆ, ಎರಡು ಮೂರು ತಿಂಗಳ ವ್ಯತ್ಯಾಸದಲ್ಲಿ. ಈ ಕುಟುಂಬದ ಕಥೆ ಏನು? ಈ ಜಮೀನಿನಲ್ಲಿ ದೈವದತ್ತವಾದ ಭೂಮಿಯನ್ನು ಇವರ ಇಷ್ಟದಂತೆ ಕಬಳಿಸಿರ್ತಕ್ಕಂಥದ್ದು, ಹೆದರ್ಸಿರೋದು, ಕಿತ್ಕೊಂಡಿರೋದು, ಹತ್ತು ರೂಪಾಯಿದನ್ನ ಎರಡು ರೂಪಾಯಿ ಕೊಂಡು ತಗೊಂಡಿರೋದು ಇವತ್ತಿಂದಲ್ಲ, ಇದು ಮೂರು ತಲೆಮಾರು ಹಿಂದಕ್ಕೆ ಹೋಗತ್ತೆ. ಅವತ್ತು ಜಮೀನು ಬೇಕು, ಬದುಕಬೇಕು ಅಂತ ಯಾವುದೋ ರೀತಿಯಲ್ಲಿ ತಗೋತಾರೆ, ಇಲ್ಲ ಅಂತಿಲ್ಲ. ತಗೊಳ್ಳೋದು ತಪ್ಪು ಅಂತ ನಾನು ಹೇಳ್ತಿಲ್ಲ. ಆ ಜಮೀನಿನ ಮೂಲ ಸತ್ಯ ಯಾವುದು ತಿಳ್ಕೊಂಡ್ರೆ ಕುಟುಂಬ ಸೇಫ್. ನಾವು ಮೂಲ ಸತ್ಯ ತಿಳ್ಕೊಬೇಕು ಅಂತ ನಮ್ಗೆ ಗೊತ್ತೇ ಇಲ್ಲ. ಹೆಣ್ಣು ತರಕ್ಕೋದ್ರೂ ಅಷ್ಟೇ, ಹೆಣ್ಣು ಕೊಡಬೇಕಾದ್ರೂ ಅಷ್ಟೇ, ಅವ್ರ ಮನೆಯಲ್ಲಿ ಕ್ಯಾಶ್ ಕ್ಯಾನ್ಸರ್ ಪೇಷಂಟ್ ಎಷ್ಟು ಜನ ಇದ್ದಾರೆ, ಕೊಡಬಾರ್ದು, ಸಂಬಂಧ ಬೆಳೆಸಬಾರ್ದು. ಗಂಡನ ಬಿಟ್ಟು ಎಷ್ಟು ಜನ ಇದ್ದಾರೆ, ಈ ಥರ ಲೆಕ್ಕ ಹಾಕಿದ್ರೆ ಮದುವೆನೇ ನಡೆಯಲ್ಲ. ಯಾಕೆಂದ್ರೆ ಎಲ್ಲ ಮನೆಗಳು ಇದೇ ಸಮಸ್ಯೆನೇ. ಎಂಥ ಕರ್ಮದಲ್ಲಿ ಸಿಕ್ಕಾಕೊಂಡಿದ್ದು ಸ್ವಲ್ಪ ಯೋಚನೆ ಮಾಡಮ್ಮ. ಯಾಕೆ ನೀಟು ಮಾಡೋದಕ್ಕೆ ಹೇಳ್ಕೊಡೋಕ್ಕೆ ಯಾರು ಹುಟ್ಟೇ ಇಲ್ವಾ ಗಂಡು ಅಂತ ನಮ್ಮ ಇಂಡಿಯಾ ದೇಶದಲ್ಲಿ ಅಂತ ನಾನು ಕೇಳ್ತೀನಿ. ಗಂಡು ಅಂತ ಹುಟ್ಟೇ ಇಲ್ವಾ ಅಂತ ಕೇಳ್ತೀನಿ ನಾನು ಈ ವಿಷಯಕ್ಕೆ ಬಂದರೆ. ಯಾಕೆ ಹೇಳೋಕ್ಕಾಗಿಲ್ಲ ನಿಮ್ಮ ಕೈಲಿ? ಯಾಕೆ ಗೊತ್ತಿಲ್ವಾ? ಭಯನ? ವೈ? ಏನು ಕಾರಣ ಏನು? ಯಾಕೆ ಸುಮ್ಮನೆ ಬೊಗಳೆ ಬಿಡೋದು? ತಪ್ಪಲ್ವಾ ಇದು? ಜನಗಳನ್ನ ದಿಕ್ಕು ತಪ್ಪಿಸೋದು. ಈ ಶಾಪ ಯಾರಿಗೆ ತಟ್ಟತ್ತೆ? ಹೇಳೋರು ತಟ್ಟತ್ತೆ. ಯಾಕೆ ಬೇಕಿದೆ ಇದು? ನಿಮ್ಗೆ ಎಷ್ಟು ಬೇಕು ಹಣ ತಗೊಳ್ಳಿ, ಸತ್ಯ ಹೇಳಿ, ನಿಖರವಾದ ಮಾಹಿತಿ ತೋರಿಸಿ. ಏನಮ್ಮ ತಗೊಂಡವರು ಕೊಟ್ಟವ್ರು ಇಬ್ಬರು ಸೇಫ್. ನಾವು ಏನೋ ಅವ್ರು ಕೊಡ್ತಾರೆ ಅಂದ್ಬಿಟ್ಟು ಏನೋ ಒಂದು ಸುಳ್ಳು ಹೇಳಿ ಕಳಿಸ್ಬಿಟ್ರೆ ಆ ಪಾಪದ ಹಣ ಮುಟ್ಟಬಾರ್ದು. ಹಣ ಆರೋಗ್ಯದ ಹಣನೇ ಆಗಬೇಕದು. ಇದು ಹೇಳತಕ್ಕಂಥ ಯಾವುದೇ ವ್ಯಕ್ತಿ ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ನಾನು ಅಡ್ವೈಸ್ ಮಾಡ್ತಾ ಇಲ್ಲ, ಅದು ವೈಯಕ್ತಿಕ. ಆದರೆ ಸತ್ಯ ಹೇಳೋದನ್ನು ಕಲಿಬೇಕು. ಇದನ್ನು ಮಾಡಿದ್ರೆ ಇದಾಗತ್ತೆ, ಇದು ತಪ್ಪು. ಈಗ ಇಂಥ ಕುಟುಂಬ ಎಷ್ಟಿಲ್ಲ. ಈಗ ಇವರಿಬ್ಬರು ಹೆಣ್ಣೆಂಗಸು ಸೇರ್ಕೊಂಡ್ರು ಮನೆಯಲ್ಲಿ. ಅಲ್ಲಮ್ಮ, ಗಂಡಸರಿಲ್ಲದ ಮನೆ ಆಯ್ತಿವಾಗ. ಎಂತಹ ಘೋರ ಅಪರಾಧ ಅಲ್ವಾ?
ಅಮ್ಮ, ನಿನ್ಗೆ ಅರ್ಥ ಆಯ್ತಾ, ಬೇಜಾರಾಯ್ತಾ? ಹಲೋ ಸುಜಾತ,
ಕರೆ ಕಟ್ಟಾಗಿರ್ಬೇಕು ಗುರುಜಿ.
ಗುರೂಜಿ ಗೊತ್ತಾಯಿತು.
ಸೊ ಕೇಳಿಸ್ತಾ ಇದೆಯಾ?
ಹಲೋ. ಹಲೋ, ಹಾಂ ಕೇಳಿಸ್ತಿದೆ ಗುರೂಜಿ.
ನೀನು ಫಸ್ಟು ಸತ್ತಿದ್ದು ಕಾರಣ ಏನು ಅಂದರೆ ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ರಹಸ್ಯವನ್ನು ತಿಳ್ಕೊಳ್ತಕ್ಕಂಥದ್ದು ಒಂದನೇ ಕೆಲಸ. ಎರಡನೇದು, ಒಂದು ವರ್ಷದಲ್ಲಿ ಇಬ್ಬರು ಸಾವಾಗಿರುವ ಕಾರಣದಿಂದಾಗಿ ಇವರಿಗೆ ಯಾವ ಜಾಗದಲ್ಲಿ ಯಾವ ರೀತಿಯಲ್ಲಿ ಮಾಡಬೇಕು ಸಂಸ್ಕಾರಗಳನ್ನು, ಇದೆಲ್ಲ ಸತ್ಯ ತಿಳ್ಕೊಂಡ್ರೆ ನೀನು ಮೊದಲು ತುಂಬ ಒಳ್ಳೆಯದು. ನೀವು ಇಟ್ಕೊಂಡಿರೋ ಹೆಸರೇ ಮೊದಲನೇ ಅಪರಾಧ. ಯಾಕೆ ಬೇಕಿತ್ತಮ್ಮ ಸುಜಾತ? ಅದಕ್ಕಿದು ಬದ್ಧ ವೈರಿ.
ಗುರೂಜಿ ನಮ್ಮ
ನಿನ್ನ ಹೆಸರು ಬಗ್ಗೆ ತಿಳ್ಕೊ, ನಿಮ್ಮ ಕುಟುಂಬದ ಬಗ್ಗೆ ತಿಳ್ಕೊ, ಮುಂದೆ ಏನು ಮಾಡಬೇಕು ಏನು ಕಾಯ್ತು ಅಂತ ತಿಳ್ಕೊ ತಾಯಿ, ಹೆದರ್ಕೋಬೇಡ, ಒಳ್ಳೇದಾಗಲಿ.
Thank you Sujata ಅವರೇ ಕರೆ ಮಾಡಿದ್ದಕ್ಕಾಗಿ. ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ಕಾರ ಅಕ್ಷಯ್, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಸರ್ ಆನೇಕಲ್ನಿಂದ ಮೇಡಮ್.
ಹಾ, ಗುರುಜಿ ಇದ್ದಾರೆ, ಮಾತನಾಡಿ.
ಹಲೋ
ಆಯ್ತು ಮೇಡಮ್. ಹಾಂ ನಮಸ್ಕಾರ ಸರ್.
ನಾರಾಯಣ, ಹೇಳಪ್ಪ.
ಸರ್ ಅವನು ಹುಟ್ಟಿದ ದಿನ ಇಪ್ಪತ್ತೆರಡನೇ ತಾರೀಕು ಮೂರನೇ ತಿಂಗಳು.
ಅಣ್ಣ ಅಣ್ಣ ಒಂದು ನಿಮಿಷ, ನೀನು ಡೇಟ್ ಹೇಳಿದ್ರೆ ನಾನೇನು ಹೇಳಲ್ಲ. ಹುಟ್ಟಿದ್ದೇನಾದ್ರು ದಾಖಲಾತಿ ಇದ್ರೆ ಹೇಳು. ನಾನು ಡೇಟ್ ಹೇಳೋದು, ನಾನು ಪಂಚಾಂಗ ಹೇಳೋ, ಜ್ಯೋತಿಷಿ ಹೇಳಲ್ಲ ನಾನು. ನಿನ್ನ ನಕ್ಷತ್ರ ಗೊತ್ತಿದೆಯಾ?
ನಕ್ಷತ್ರ ಗೊತ್ತಿಲ್ಲ ಸರ್, ರಾಶಿ ಮಾತ್ರ ಮೇಷರಾಶಿ.
ಅಯ್ಯೋ ದೇವ್ರೇ, ಇನ್ನೂ ನಾವೆಲ್ಲ ಬದುಕಿದ್ವಲ್ಲ ನಮ್ಮ ಭಾರತ ದೇಶದಲ್ಲಿ ಅಂತ ನಿಜಕ್ಕೂ ಬೇಜಾರಾಗ್ತಾ ಇದೆ. ಅಲ್ಲಪ್ಪ, ನಾವು ಹುಟ್ಟಿದಕ್ಕೊಂದು ದಾಖಲಾತಿ ಬೇಡವಾ ಅಣ್ಣ? ಎಷ್ಟು ವಯಸ್ಸು ನಿಂಗೆ? ಹಲೋ,
ಹಾಂ ಹೇಳಿ ಸರ್.
ಎಷ್ಟು ವಯಸ್ಸು?
ಇಪ್ಪತ್ತೊಂಬತ್ತು ವರ್ಷ ಸರ್.
ಮದುವೆ ಆಯ್ತಾ?
ಇಲ್ಲ ಸರ್,
ಇನ್ನೂ ಆಗಿಲ್ಲ?
ಇನ್ನೂ ಆಗಿಲ್ಲ ಸರ್.
ಯಾಕೆ ಮಾಡ್ಕೊಂಡಿಲ್ಲ?
ಅವನಿಗೆ ನಿಂತ್ಕೊಂಡು ಒಂದು ನೆಲೆನೇ ಇಲ್ಲ, ದುಡಿಬೇಕು ಸಂಪಾದನೆ ಮಾಡಬೇಕು ಅನ್ನೋ ಇಲ್ಲ.
ಸಂಪಾದನೆ ಮಾಡಿ ಮದುವೆ ಮಾಡ್ಕೋತೀಯಾ?
ಅದೇ ಅವನ ಜೀವನಕ್ಕಾರ ಒಂದು ದಾರಿ ಬೇಕಲ್ಲ ಸರ್,
ಅಲ್ಲ, ಸಂಪಾದನೆ ಆಗೋದೇ ಇಲ್ಲ, ಹಂಗಾರೆ ಮದುವೆ ಮಾಡ್ಕೊಳಲ್ವಾ?
ಮಾಡ್ಕೋಬೇಕು ಸರ್.
ಅಲ್ಲಪ್ಪ, ಯಾವ ನಂಬಿಕೆ ಮೇಲೆ ಸಂಪಾದನೆ ಆಗತ್ತೆ ಅಂತೀಯ ನೀನು? ಹೇಳು. ನಿನ್ನ ಹೆಸ್ರೇನು ಹೇಳಿದೆ? ನಿನ್ನ ಹೆಸ್ರೇನಪ್ಪ?
ಅಕ್ಷಯ ಅಕ್ಷಯ ಅಂತ ಸರ್.
ಅಯ್ಯೋ ದೇವ್ರೇ, ಹಾಂ, ಅಕ್ಷಯ ಅಂತ ಹೆಸರಿಟ್ಕೊಂಡಿದ್ಯಾ ಸರಿ. ವಾರ ಹುಟ್ಟಿದ್ ಗೊತ್ತಾ ಆಧಾರು?
ಶುಕ್ರವಾರ ಬೆಳಗ್ಗೆ ಎಂಟು ಗಂಟೆ ಸರ್.
ಓಕೆ, ನಿಮ್ಮ ತಂದೆ ಎಲ್ಲಿದ್ದಾರೆ?
ಮಹದೇವಪ್ಪ ಅಂತ ಸರ್.
ನಿಮ್ಮ ತಂದೆ ಎಲ್ಲಿದ್ದಾರೆ ಅಂತ ಕೇಳಿದೆ.
ಆನೆಕಲ್ಲಲ್ಲಿ ಇದ್ದಾರೆ ಸರ್.
ಏನು ಮಾಡ್ತಾರೆ?
ಸರ್ ಅವ್ರಿಗೂ ಅರವತ್ತೈದು ವರ್ಷ ಆಯಿತು, ಸೆಕ್ಯೂರಿಟಿ ಕೆಲಸ ಮಾಡ್ತಿದ್ದು, ಮನೇಲಿ ಇದ್ದಾರೆ ಸರ್.
ಹ್ಞೂ, ಓಕೆ. ಈಗ ನೀನು ಬೆಳಗ್ಗೆ ಎಷ್ಟೊತ್ತು ಕೇಳ್ತೀಯ ಹೇಳಪ್ಪ?
ಬೆಳಗ್ಗೆ ಏಳು ಗಂಟೆ ಏಳುವರೆಗೆ ಹೇಳ್ತಾನೆ ಸರ್.
ಏನು ಅಷ್ಟು ಬೇಗ ಯಾಕೆ ಹೇಳೋದು? ಒಂದು ಒಂಬತ್ತುವರೆ ಹತ್ತು ಕೇಳೋದಲ್ವಾ? ಸರಿನಾ ಇದು? ನೀನು ಬೆಳಗ್ಗೆ ಹೊತ್ತು ಹೇಳ್ತೀರ ಸರಿನಾ?
ತಪ್ಪು ಸರ್, ತಿಳ್ಕೋಬೇಕು.
ಈ ನೀ ತಿಳ್ಕೊಳ್ಳೋದು ಯಾವ ಇಪ್ಪತ್ತೊಂಬತ್ತು ವರ್ಷ ಆಯ್ತಲ್ಲಣ್ಣ. ಹಾಂ, ನಾಳೆಯಿಂದ ಸೂರ್ಯನನ್ನ ನೀನು ಬರ್ಮಾಡ್ಕೋಬೇಕು. ನೀನೇನು ಮಾಡ್ತಾ ಇದ್ದೀಯ ಅಂದರೆ, ನೀನೇ ಬಾ, ನೋಡ್ಕೊಂಡು ಹೇಳ್ತೀನಿ, ಈ ಸೋಮಾರಿತನವನ್ನು ಬಿಡಬೇಕು.
ಹ್ಞೂ
ನೀನು ಮದುವೆಗಾಗಿ ಕೇಳ್ತೀಯೋ, ಆರೋಗ್ಯಕ್ಕಾಗಿ ಕೇಳ್ತೀಯೋ, ನೀನು ಏನಕ್ಕಾರು ಕೇಳು, ನೀನು ಬೆಳಿಗ್ಗೆ ಏಳೋದು ರಾತ್ರಿ ಮಲಕ್ಕೊಳ್ಳೋದನ್ನ ಕರೆಕ್ಟ್ ಟೈಮ್ ಮೇಂಟೈನ್ ಮಾಡೋದಕ್ಕೆ ನೀನು ಪ್ರಯತ್ನ ಮಾಡಿದ್ರೆ ಅಣ್ಣ ನಿನ್ನ ಅಕೌಂಟ್ ಓಪನ್ ಆಗತ್ತೆ. ಇಪ್ಪತ್ತೊಂಬತ್ತು ದಿನದಲ್ಲಿ ಈಗ ಹುಟ್ಟಿದ್ದು ಅಂತ ಅನ್ಕೋ, ಇಪ್ಪತ್ತೊಂಬತ್ತು ವರ್ಷ ಅನ್ಕೋಬೇಡ. ಯಾಕೆ ಅಂದರೆ ನಾವು ತಿಳ್ಕೊಳ್ಳೋವರೆಗೂ ಎಲ್ಲಿವರೆಗೂ ನಾವು ಶುಭ ಅಂತ ನಮ್ಗೆ ಸಿಕ್ಕಲ್ಲ, ಗೊತ್ತಾಯ್ತಾ? ಅಷ್ಟು ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.